ಹೌದು, ಇದೀಗ ಬಂದಂತ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಪ್ರಸಿದ್ಧ ಕಿರುತೆರೆಯ ನಟಿ ನಂದಿನಿ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಇವತ್ತು ಈ ಒಂದು ಆಘಾತಕಾರಿ ಘಟನೆಯನ್ನ ತಮ್ಮ ಕೈಯಾರೆ ಮಾಡ್ಕೊಂಡಿದ್ದಾರೆ. ಹೌದು, ಇವತ್ತು ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಬೇಸರದ ಸಂಗತಿ ಕಂಪ್ಲೀಟ್ ಕಿರುತೆರೆಯ ಲೋಕಕ್ಕೆ. ನಂದಿನಿ ಪ್ರಸಿದ್ಧವಾದಂತ ಒಂದು ನಟಿ, ಕನ್ನಡ ಮಾತ್ರವಲ್ಲದೆ ತಮಿಳ್ ಧಾರಾವಾಹಿಗಳಲ್ಲೂ ಕೂಡ ನಟಿಸಿ ಫೇಮಸ್ ಆದಂತವ್ರು. ತುಂಬಾ ಚೆನ್ನಾಗಿ ಜನಪ್ರಿಯವಾದಂತ ಒಂದು ಧಾರಾವಾಹಿಯಲ್ಲಿ ಅಭಿನಯ ಮಾಡ್ತಾ ಇದ್ರು. ಆ ಗೌರಿ ಧಾರಾವಾಹಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ದುರ್ಗಾ ಹಾಗೂ ಕನಕ ಎಂಬ ಒಂದು ದ್ವಿಪಾತ್ರವನ್ನ ನಿಭಾಯಿಸ್ತಾ ಇದ್ರು. ಪ್ರೇಕ್ಷಕರಿಗೆ ತುಂಬಾನೇ ಇಷ್ಟವಾಗಿತ್ತು. ಜೊತೆಗೆ ನೀನಾದಿನ ಅಂತ ಧಾರಾವಾಹಿ ಬರ್ತಾ ಇತ್ತು. ಸೊ ಅದ್ರಲ್ಲಿಯೂ ಕೂಡ ಅವರು ತುಂಬಾ ಚೆನ್ನಾಗಿ ಅಭಿನಯವನ್ನ ಮಾಡಿದ್ರು. ಆದ್ರೆ ಇದು ಏನಕ್ಕೆ ಈ ರೀತಿ ಮಾಡ್ಕೊಂಡ್ರು ಅಂತ ನಿಖರವಾದಂತ ಒಂದು ಕಾರಣ ಇನ್ನ ತಿಳಿದು ಬಂದಿಲ್ಲ. ಆರಂಭದಲ್ಲಿ ಗೌರಿ ಧಾರಾವಾಹಿಯ ಚಿತ್ರೀಕರಣ ಬೆಂಗಳೂರಿನಲ್ಲಿ ನಡೀತಾ ಇತ್ತು. ಇತ್ತೀಚೆಗೆ ಅದನ್ನ ಚೆನ್ನೈಗೆ ಸಹ ಸ್ಥಳಾಂತರ ಮಾಡಿದ್ರು. ನಂದಿನಿ ಅವರು ಚೆನ್ನೈನಲ್ಲಿ ನಡೆದ ಇತ್ತೀಚಿನ ಶೂಟಿಂಗ್ ನಲ್ಲಿ ಸಹ ಭಾಗವಹಿಸಿ ನಂತರ ವಿಶ್ರಾಂತಿಗಾಗಿ ಬೆಂಗಳೂರಿಗೆ ಮರಳಿದ್ರು ಎನ್ನಲಾಗಿದೆ. ಅಂದ್ರೆ ಚೆನ್ನೈ ಮತ್ತೆ ಬೆಂಗಳೂರು ರೀತಿ ಟ್ರಾವೆಲ್ ಸಹ ಮಾಡ್ತಾ ಇದ್ರು. ತಮ್ಮ ಕೋಣೆಯಲ್ಲೇ ಈ ರೀತಿಯ ಒಂದು ಘಟನೆ ಸ್ಥಿತಿಯನ್ನ ಮಾಡ್ಕೊಂಡಿದ್ದಾರೆ. ಖಿನ್ನತೆಗೆ ಏನಾದ್ರು ಒಳಗಾಗಿದ್ರ, ಯಾಕೆ ಈ ರೀತಿಯ ಒಂದು ನಿರ್ಧಾರವನ್ನ ತೆಗೆದುಕೊಂಡ್ರು? ಅನೇಕ ರೀತಿಯಲ್ಲಿ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ರು. ಮತ್ತೆ ಇವ್ರಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇತ್ತು ಅಂತಾನೆ ಹೇಳ್ಬೋದು. ಅಂದ್ರೆ ತುಂಬಾ ಜನ ಇವ್ರನ್ನ ಫಾಲೋ ಸಹ ಮಾಡ್ತಾ ಇದ್ರು. ಆ ನಂದಿನಿ ಅಂತ ನೋಡಿರ್ಬೋದು, ಹಲವಾರು ಧಾರಾವಾಹಿಗಳಲ್ಲಿ ಸಹ ನಟಿಸಿ ಫೇಮಸ್ ಆದಂತವ್ರು ಈಗ ಪ್ರೆಸೆಂಟ್ ಆಗಿ ಒಂದು ಗೌರಿ ಎಂಬ ಒಂದು ಧಾರಾವಾಹಿಯಲ್ಲಿ ನಟನೆ ಮಾಡ್ತಾ ಇದ್ರು. ತಮಿಳಿನಲ್ಲೂ ಕೂಡ ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು. ಕನ್ನಡದಲ್ಲೂ ಕೂಡ ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಬಟ್ ನಿಜವಾಗ್ಲೂ ಕೂಡ ಒಂದು ಬೇಸರದ ಸಂಗತಿ. ನೀವು ಕೂಡ ಇವರನ್ನ ನೋಡಿದ್ರ? ಮತ್ತೆ ಜೀವ ಹೂವಾಗಿದೆ ಅಂತ ಒಂದು ಧಾರಾವಾಹಿ ಸಹ ನೋಡಿರ್ಬೋದು. ಮತ್ತೆ ಸಂಘರ್ಷ ಅಂತ ಅದು ಕೂಡ ಚೆನ್ನಾಗಿ ಬರ್ತಾ ಇತ್ತು. ನೀನಾದಿನ ಮತ್ತೆ ಅಣ್ಣ ತಂಗಿ ಅಂತ. ಸೊ ಈ ರೀತಿಯೆಲ್ಲ ಒಂದು ಧಾರಾವಾಹಿಗಳಲ್ಲಿ ನಟಿಸಿ ಫೇಮಸ್ ಆದ ಫೇಮಸ್ ಆಗಿದ್ರು.